ನಮಸ್ಕಾರ ಫ್ರೆಂಡ್ಸ್, ನಮ್ಮೆಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತು ನಾ ಹೊಂಟಿರೋದು ಕಲ್ಮಡಿ ಆಮೇಲೆ ಮುಚ್ಚಂಡಿ ಅಂತೇಳಿ ಒಂದು ಹಳ್ಳಿಯೊಳಗೆ ಇತಿಹಾಸ ಪ್ರಸಿದ್ಧವಾದಂಥ ಶ್ರೀ ಧರೇಶ್ವರ ದರ್ಯಪ್ಪ ದೇವರ ಟೆಂಪಲ್ಗೆ. ಸೊ ಅದು ಹೆಂಗೈತೆ ಅಂದ್ರೆ ರೀ, ನೋಡೋಕೆ ತಿರುಪತಿ ದೇವಸ್ಥಾನ ಶೈಲಿ ಐತಿ. ಗುಡ್ಡ ಗುಡ್ಡ ಗುಡ್ಡದಾಗ ಹೆಂಗೆ ಗುಡ್ಡಗಳನ್ನು ತುಂಬಿದಂಥ ಹಸಿರು ಇದ್ರಾಗ ರೀ. ಅದಕ್ಕಿಂತ ಮುಂಚೆ ಇಲ್ಲಿ ಶ್ರೀ ಜಕ್ಕಮ್ಮ ದೇವಿ ದೇವಸ್ಥಾನ ಆತೈತ್ರಿ. ಜಕ್ಕಮ್ಮ ದೇವಿಗೆ ನಮಸ್ಕಾರ ಹೊಡೆದ್ರು. ಅಲ್ಲಿ ಹೆಂಗೆ ತಿರುಪತಿಯಾಗ ಮಾಡ್ತೀವಲ್ಲ ರೀ, ಮೊದಲು ಹೋಗಿ ಕೆಳಗನೆ ದೇವಿ ಒಂದು ನಮಸ್ಕಾರ ಮಾಡ್ಕೊಂಡು ನಮ್ಮ ಆಮೇಲೆ ಮ್ಯಾಲೆ ತಿರುಪತಿ ತಿಮ್ಮಪ್ಪ ಹೋಗ್ತಾ, ಅದೇ ರೀತಿ ಇದು ನೋಡಿರಿ ಜಕ್ಕವ್ವ ತಾಯಿದ. ಜಕ್ಕಮ್ಮ ದೇವಿಗೆ ನಮಸ್ಕಾರ ಹೊಡೆದ್ವಿ ರೀ. ನಮಸ್ಕಾರ ಹೊಡೆದ ನಂತರ ಅಲ್ಲಿ ಎಣ್ಣೆ ಹಾಕೋದಿತ್ತಂದ್ರೆ ಎಣ್ಣೆ ಹಾಕ್ಬೇಕು ರೀ. ಇಲ್ಲಿ ಎಣ್ಣೆ ಏನಾದರೂ ಕೊಟ್ಟಿದ್ರೆ ಕಾಯಿ ಕಪ್ರ, ಇಲ್ಲಿ ಕಪ್ಪರದ ವ್ಯವಸ್ಥೆ ಐತ್ರಿ, ಕಪ್ರ ಹಚ್ಬೋದು. ಇಲ್ಲಿ ತೆಂಗಿನಕಾಯಿ ಹೊಡ್ಯಾಕ ವ್ಯವಸ್ಥೆ ಐತ್ರಿ, ತೆಂಗಿನಕಾಯಿ ಹೊಡಿಬೋದು. ಇದು ಜಕ್ಕಮ್ಮ ತಾಯಿ ದೇವಸ್ಥಾನ ರೀ. ತೋರಿಸ್ತೇನೆ ನಾ ಮುಂದೆ ದರ್ಯಪ್ಪ ದೇವ್ರ ಗುಡಿ ಹತ್ತೈತ್ರಿ. ನೋಡ್ರಿ ಗುಡ್ಡಗಳು ಹೆಂಗೈತಿ, ದೂರ ಹಳ್ಳಿ ಹಳ್ಳ ಹರಿಯತೈತ್ರಿ. ಅದ ಮುಂದೆ ಕಾಡೋ ದೇವ್ರ ಗುಡಿನ ದರ್ಯಪ್ಪ ದೇವ್ರದ್ದು ರೀ, ಗುಡ್ಡದಾಗ ಐತ್ರಿ ಅದು. ಭಾಳ ವಿಶೇಷವಾದ ದೇವಸ್ಥಾನ ರೀ. ಇಲ್ಲಿ ನೋಡ್ರಿ ಕಾಯಿ ಕಪ್ರ ಹಣ್ಣು ಏನಾದರೂ ಬಾ ಒಯ್ಬೇಕಂದ್ರೆ ಇವೆಲ್ಲ ಅಂಗಡಿ ಹಾಕ್ಯಾರ ರೀ. ಈ ರೀತಿ ಅದೆಲ್ಲ ಅಲ್ಲಿ ನೀರು ಬಂದೈತ್ರಿ, ಅಲ್ಲಿ ಗುಡಿ ಆವರಿಸ್ಕೊಳ್ತೈತ್ರಿ. ಗುಡಿಗೆ ನೀರು ಬತ್ತಂದ್ರೆ ಮುಳುಗುತೈತ್ರಿ. ಇಲ್ಲಿ ನೋಡ್ರಿ ಕಾಯಿ ಕಪ್ರ ಹೂವು ಹಣ್ಣು ಏನಾದರೂ ದೇವಸ್ಥಾನಕ್ಕೆ ಒಯ್ಬೇಕಂದ್ರೆ ಇಲ್ಲೆಲ್ಲ ಸಿಗ್ತೈತ್ರಿ. ನಾವು ಇಲ್ಲಿಂದ ಹೋಗೋಣ ಬರ್ರಿನ. ಇಲ್ಲಿ ದಾರಿ ಉದ್ದಕ್ಕೆ ಭವಿಷ್ಯ ಹೇಳತ್ತಾರೆ ನೋಡ್ರಿ. ಇಲ್ಲಿ ದೇವಸ್ಥಾನ ಮುಂದೆ ಸಹಸ್ರಾರು ಜನ ನಿಂತಾರಿ. ಅಲ್ಲೆಲ್ಲ ವಿಶೇಷ ವಿಚಾರ ಕುಂಕುಮ ಮಾರ್ತಿರ್ತಾರೆ ನೋಡ್ರಿ. ಇಲ್ಲಿ ಪ್ರಸಾದ ಕಾಯಿ ನೋಡ್ರಿ ಎಷ್ಟು ಚಂದ ಐತೆ ನೋಡ್ರಿ ಮುಂದೆ. ಇದು ಮಹಾರಾಷ್ಟ್ರ ಕರ್ನಾಟಕ ಬೌಂಡ್ರಿ ಒಳಗೆ ಐತ್ರಿ. ಅದ ಕರ್ನಾಟಕ ಇದಕ್ಕೆ ಬೌಂಡ್ರಿ ಐತೈತಿ. ಇಲ್ಲಿಂದ ಚಾಲು ಆತು ನೋಡ್ರಿ. ಸೇಮ್ ನೀವು ಏನು ತಿರುಪತಿಗೆ ಹೋಗಿರ್ತಾರಲ್ಲ, ತಿರುಪತಿಗೆ ಹೋದವ್ರಿಗೆ ಗೊತ್ತಾಗ್ತೈತಿ ಇದು ಮಿನಿ ಒಂಥರ ಮಿನಿ ತಿರುಪತಿ ಇದ್ದಂಗನ ರೀ ದೇವಸ್ಥಾನ. ನಾವು ಮೆಟ್ಲು ಹರ್ಕೊಂಡು ಅಲ್ಲೆಲ್ಲ ಕಾಯಿ ಹೊಡ್ಕೊಂಡು ನಮಸ್ಕಾರ ಮಾಡ್ಕೊತ ಹೋಗ್ಬೇಕು ರೀ. ಮೆಟ್ಲುಗಳು ಅದಾವೆ ರೀ, ಮೆಟ್ಲ ಹತ್ಕೊಂತ ಹೋಗ್ಬೇಕು. ಇಲ್ಲಿ ಎಲ್ಲ ಮಂಗಳಮುಖಿಯವ್ರು ನಿಂತಾರ ನೋಡ್ರಿ, ಅದನ್ನು ಕವರ್ ಆಗಲಿಲ್ಲ ರೀ, ಹೋದ್ರೆ ಅವ್ರು ಜಸ್ಟ್ ಮಂಗಳಮುಖಿಯವ್ರು ಇದಾರೆ ಪಾಪ, ಅವರು ರೊಕ್ಕ ಕೊಡಂತೇಳಿ ದೇವಸ್ಥಾನ ಬಂದು ಭಕ್ತರಿಗೆ ಇದು ಮಾಡ್ಕೊಂತ ಇದು ಮಾಡ್ತಿರ್ತಾರೆ. ಅದೇ ರೀತಿಯಾಗಿ ಇವು ಮೆಟ್ಲದಾವ್ರಿ, ಹೋದಂಗೆ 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 ಫುಲ್ ಕಡವ ಬರ್ತಾವೆ ರೀ ಇವು. ಇದು ನೋಡಿರಿ ತೋರ್ಸತ್ತೀನಿ ನಾನು. ಇಲ್ಲೆಲ್ಲ ಟೆಂಪಲ್ ಸಣ್ಣ ಸಣ್ಣ ದೇವಸ್ಥಾನ ಅದಾವ್ರಿ ಒಳಗೆ, ದೇವ್ರ ಗುಡಿ ಮಾಡ್ಯಾರ. ಅಲ್ಲಿ ಏನು ಮಾಡೋದು, ಅವು ಕ ಕುಂಕುಮ ಆಮೇಲೆ ಭಂಡಾರ ಹಾಕೋತಾರೆ ರೀ. ಕಾಯಿ ಹೊಡೆಯೋರು ಕಾಯಿ ಏನಾದರೂ ಭಕ್ತರು ಬೇಡ್ಕೊಂಡಿದ್ರಂದ್ರೆ ಕಾಯಿ ಹೊಡಿತಾರೆ ರೀ. ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ ಈ ಗುಡಿದ ದರ್ಯಾಪ ದೇವ್ರದ ಕುದುರೆ ಐತ್ರಿ. ಆ ಕುದುರೆ ಮೆಟ್ಲವನ್ನ ಏರ್ಕೊಂಡು ಹೋಗೋ ಜಾತ್ರೆ ಒಳಗದು ರೀ, ಮೆಟ್ಲವನ್ನ ಏರ್ಕೊಂತ ಏರ್ಕೊಂತ ಹೋಗ್ತೈತ್ರಿ ಅದು ತಾನಾಗೆ. ಅದು ಇಲ್ಲಿ ಒಳ ಮೇಲೆ ಹೋಗ್ತೈತ್ರಿ, ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ ಕಾಯಿ ಹೊಡೆದಾರ ಹಿಂಗೆ, ಕಾಯಿ ಮೆಟ್ಲಿಗೆ ಒಂದೊಂದು ಕಾಯಿ ಹೊಡ್ಕೊತ ಹೋಗ್ತಾರೆ ರೀ.
ನಮ್ಮ ಮನೆ ದೇವ್ರು ಇದು ನೋಡ್ರಿ. ಈಗ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಎಲ್ಲ ಫುಲ್ ಕಡಾವ ಬರ್ತೈತೆ ರೀ. ಎಲ್ಲ ಬರತ್ತಾರ ನೋಡ್ರಿ ಭಕ್ತರ. ಭಾಳ ಮಹಾರಾಷ್ಟ್ರಕ್ಕೂ ಬಂದು ಅಷ್ಟೇ ಬರ್ತೈತಿ, ಕರ್ನಾಟಕಕ್ಕೂ ಅಷ್ಟೇ ಬರ್ತೈತೆ ರೀ. ನೋಡ್ರಿ ಹೊಂಟಾರ ನೋಡ್ರಿ, ಅಜ್ಜ ಹೊಂಟಾನ, ಪಾಪ ಒಬ್ರು ಹ್ಯಾಂಡಿಕ್ಯಾಪ್ದವ್ರು ಇರತ್ತಾರ. ಹೋಗ್ತಾ ಹೋಗ್ತಾ ಫುಲ್ ಗೋ ಕಡಾವು ಬರ್ತೈತೆ ರೀ ಇದು ಮೆಟ್ಲುಗಳ. ಹಂಗೆ ವಯಸ್ಸಾದವ್ರು ನಿಂತ್ಕೋತ ಮಾಡ್ಕೊಂತ ಹೋಗ್ತಾರೆ ರೀ. ಬ ಭಾಳ ಹಳೇ ದೇವಸ್ಥಾನ ರೀ ಇದು, ಇತಿಹಾಸ ಹೊಂದಿರುವಂಥ ದೇವಸ್ಥಾನ ಐತ್ರಿ ಇದು. ಮಹಾರಾಷ್ಟ್ರಕ್ಕೆ ಕರ್ನಾಟಕ ಬೌಂಡ್ರಿ ಒಳಗೆ ಐತ್ರಿ. ಅದ ನಮ್ಮ ಕರ್ನಾಟಕನ ಇದಕ್ಕೆ ಬೌಂಡ್ರಿ ಮೇನ್ ಇದು ಕರ್ನಾಟಕದಾಗ ಬರ್ತೈತೆ ರೀ. ಇಲ್ಲಿ ನೋಡ್ರಿ, ಅದ ದರ್ಯಪ್ಪ ಅದ ದೇವ್ರ ಗುಡಿಯ ಕುದುರೆ ಅಂದ್ರೆ ಒಂದು ಪ್ರತೀತಿ ಐತ್ರಿ ಅದ ದೇವ್ರ ಹತ್ರ ಮ್ಯಾಗ ಅಡ್ಡಾಡ್ತಾನ ಅನ್ನೋದು ಒಂದು ಪ್ರತೀತಿ. ಇದು ಅವ್ರ ಕುದುರೆ ಐತಿ ನೋಡ್ರಿ. ಇಲ್ಲಿ ಬರತ್ತಾರ ನಮ್ಮ ಅವ್ವನ ನಮ್ಮ ಮಿಸ್ಸಸ್ ಕೈ ಹಿಡ್ದು ಕರ್ಕೊಂಬರತ್ತಾರೆ. ನಾವು ಮುಂದೆ ಬಂದು ವಿಡಿಯೋ ಮಾಡತ್ತಿದ್ದೀರಿ ನೋಡ್ರಿ. ಪಾಪ ಎಲ್ಲ ಪ್ರೆಗ್ನೆಂಟ್ ಇದ್ರಲಿ ಏನಿರಲಿ ವಯಸ್ಸಾಗಲಿ ಎಲ್ಲರೂ ಇಲ್ಲಿ ನೋಡ್ರಿ. ನಾನು ನನ್ನ ಮಗಳ ಮುಂದೆ ಬಂದು ನಾವು ವಿಡಿಯೋ ಮಾಡಿದ್ದೀವಿ ರೀ. ನನ್ನ ಮಗಳ್ರಿಕಿ ಅವ್ರು. ಇನ್ನು ಹೋಗೋಣ ಬರ್ರಿ ಗುಡಿ ಒಳಗೆ. ನೋಡ್ರಿ ಕ್ಯೂ ಹೆಂಗೆ ಐತೈತಿ ಇಲ್ಲಿ, ಕ್ಯೂ ಸ್ಟಾರ್ಟ್ ಐತೆ ನೋಡ್ರಿ. ಕ್ಯೂ ಅಲ್ಲಿಂದ ಅಲ್ಲಿಂದ ತನಕ ಕ್ಯೂ ಹೋಗ್ತೈತ್ರಿ. ಇನ್ನು ನಾವು ಹಂಗೆ ಕ್ಯೂ ಹಚ್ಕೊಂಡ ಮುಂದೆ ದೇವಸ್ಥಾನಕ್ಕೆ ಹೋದ್ಕೊ. ಅಲ್ಲಿ ನೋಡ್ರಿ ಒಬ್ಬರು ಬಾರ್ಕೊಲ್ಲಿಂದ ಇದನ್ನ ಹೊಡ್ಕೋತಾರೆ ನೋಡ್ರಿ. ಅದು ಬೇಡ್ಕೊಂಡಿದ್ರೆ ಹೊಡ್ಕೋತಾರಂತ್ರಿ. ಅದ ಬೇಡ್ಕೊಂಡು ಯಾರು ಬೇಡ್ಕೊಂಡಿರ್ತಾರೆ ನೋಡ್ರಿ. ಕನಮಡಿ ಶ್ರೀ ಧರೇಶ್ವರ ದೇವಾಲಯ ಕನಮಡಿ ಅಂತ ಐತೆ ನೋಡ್ರಿ. ಎಲ್ಲ ಮುಂದೆ ಬೆಟ್ಟದ ಮ್ಯಾಲೆ ಬಂದೀವ್ರಿ ಈಗ ನಾವು. ಫುಲ್ ಹೈಟ್ ಕಾಣ್ತೈತ್ರಿ ವ್ಯೂವ, ಮಸ್ತ್ ಐತ್ರಿ ದೇವಸ್ಥಾನ. ನಾವು ಪ್ರತಿ ಅಮಾವಾಸ್ಯೆಗೆ ಹೋಗ್ತಾ ಹೋಗ್ತಾ ಹೋಗ್ತಿರ್ತೀವಿ ರೀ. ನಮ್ಮ ಮನೆ ದೇವ್ರಿ ಇದು ಜಕ್ಕಮ್ಮ ದೇವಿ, ಆಮೇಲೆ ಧರೇಶ್ವರ. ನೀವು ಒಮ್ಮೆ ಬಂದಿರ ಬರ್ರಿ. ಈ ವಿಡಿಯೋ ಏನೈತೆ ಕೊನೆಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಏನೇ ಇದ್ದರೂ ಹೇಳ್ರಿ, ಏನಾದರೂ ನಾವು ಇಂಪ್ರೂವ್ಮೆಂಟ್ ಆಗ್ತೀವಿ ರೀ. ಇಲ್ಲಿ ನೋಡ್ರಿ ಎಲ್ಲ ಪ್ರಸಾದ ಹಾಕೋದ್ರಿ ಇಲ್ಲಿ, ಇದನ್ನು ಭಂಡಾರ ಕುಂಕುಮ. ನೋಡ್ರಿ ಗುಡಿ ಹೆಂಗೈತ್ರಿ, ಫುಲ್ ಟಾಪ್ ಮೇಲೆ ಐತ್ರಿ ಇದು, ಮೌಂಟೇನ್ ಮೇಲೆ. ಈಗ ಭಕ್ತರು ನೋಡ್ರಿ ಕ್ಯೂ ಹಚ್ಚಾರ, ಹಂಗೆ ಕ್ಯೂನಾಗ ಬರತ್ತಿರ್ತಾರೆ. ಇದು ಕ್ಯೂ ಹಿಡ್ಕೊಂಡು ಹೋಗೋದ್ರಿ ಒಳಗೆ. ಇಲ್ಲಿ ಕಾಯಿ ಹೊಡಿದ್ರಿ, ಕಾಯಿ ಅದೆಲ್ಲ ಇಲ್ಲಿ ಹೊಡ್ಯಾಕೆ ವ್ಯವಸ್ಥೆ ಐತ್ರಿ. ಅಲ್ಲಿ ಎಲ್ಲ ಕೂತಿರ್ತಾರೆ ಪೂಜಾರಿಗಳ, ಅವ್ರ ಕೈ ಕೊಡು ಇಲ್ಲಿ ಎಣ್ಣೆ ಹಾಕೋದಿದ್ರೆ ಎಣ್ಣೆ ಹಾಕೋದ್ರಿ. ಅದೇ ರೀತಿ ಇನ್ನೇನು ಒಳಗೆ ಹೋಗ್ತೀವಿ ನೋಡ್ರಿ. ಮಂದಿ ಫುಲ್ ಬಂದೈತ್ರಿ, ಜನ ಅಮಾವಾಸ್ಯೆ ಐತೆ ಅಂತಲೇ ಫುಲ್ ಜಾಸ್ತಿ ಬಂದಿರತ್ರಿ. ಇಲ್ಲಿ ನೋಡ್ರಿ ಮತ್ತು ಲಡ್ಡು ಬಿಡ್ಕೋತಿರ್ತಾರೆ ನೋಡ್ರಿ ಇವ್ರ, ಲಡ್ಡು ಕಟ್ಕೋದು ಅಂತಾರೆ ಇದಕ್ಕೆ. ಇದು ಆಫೀಸ್ ರೀ, ಅದು ಧರೇಶ್ವರ ದೇವಸ್ಥಾನ ಕಮಿಟಿ ಅಂತಾರಲ್ರಿ, ಎಲ್ಲ ಸಹ ಅಧ್ಯಕ್ಷರು ಅಧ್ಯಕ್ಷರು ಇರುವಂಥ ಇದ್ರಿ. ಇಲ್ಲಿ ಹೋಗ್ತಾ ಗುಡಿಯಾಗೂ ಇಲ್ಲಿ ನೋಡ್ರಿ ಏನಾದರೂ ಹಿಟ್ಟಕ್ಕಿ ತಂದಿದ್ರಂದ್ರೆ ನೀವು ಅದನ್ನ ಇಲ್ಲಿ ಕೊಡ್ಬೋದು ರೀ, ತೊಗೊಳಕ್ಕೆ ಇರ್ತಾರೆ ಅಲ್ಲಿ ಅಜ್ಜಿಗಳ.
ಅಂದ್ರೆ ಏನಾದರೂ ನೀವು ಅಳಿಗು ಐಗಳಿಗೆ ಉಣಿಸ್ಬೇಕು, ಅದು ಉಣ್ಸಕ್ಕೆ ಆಗ್ತಿರಂಗಿಲ್ಲ, ಅದನ್ನ ಹಿಟ್ಟಕ್ಕಿನ ಕೊಟ್ಬಿಟ್ರೆ ಅವರ ಮಾಡ್ಕೊಂಡು ತಿಂತಾರೆ ಅನ್ನೋದು ಒಂದು ಇದು ಇರ್ತೈತಲ್ಲ ರೀ. ಹಿಂಗಾಗಿ ಅಲ್ಲಿ ಕಲೆಕ್ಟ್ ಮಾಡ್ತಾರೆ. ಇದು ನೋಡಿರಿ ಮೇನ್ ಡೋರ್ ನೋಡಿರಿ, ಈಗ ಒಳಗೆ ಹೊಂಟೀವಿ ನಾವು. ಹೋಗ್ತಾ ಎಲ್ಲ ಅದು ಪಲ್ಲಕ್ಕಿ ದೇವಸ್ಥಾನದೆಲ್ಲ ಗರ್ಭಗುಡಿ ಒಳಗೆ ಅದೀರಿ ನೋಡ್ರಿ. ಇಲ್ಲಿಂದ ಸ್ಟಾರ್ಟ್ ಆಕೈತ್ರಿ ಅದೆಲ್ಲ. ಅವ್ರ ದೇವಸ್ಥಾನಗಳು ಅದಾವೆ ರೀ ಒಳಗೆ, ದೇವ್ರ ಗುಡಿಗಳು ಅದಾವ್ರಿ, ಲಕ್ಷ್ಮೀ ಗಣೇಶ. ನೋಡ್ರಿ ಇದು ಬತ್ ನೋಡ್ರಿ ನಮ್ಮ ದರೇಶ್ವರ ಕಾಣಿಸ್ತಾನಂತ ಅನ್ಕೋತೀನಿ ರೀ. ಎಷ್ಟು ಸಾಧ್ಯ ಆಕೈತೆ ಅಷ್ಟು ತೋರ್ಸೀನಿ ರೀ ನಿಮಗೆ. ನೋಡ್ರಿ ನಮ್ಮ ದರೇಶ್ವರ ಇವರು, ದರಿಯಪ್ಪ ದೇವರು. ಇಲ್ಲಿಂದ ಹೊರಗೆ ಬರೋದ್ರಿ. ಇಲ್ಲೆಲ್ಲ ಸೆಕ್ಯೂರಿಟಿನೂ ಇರ್ತೈತೆ ರೀ. ಸೆಕ್ಯೂರಿಟಿ ಭಾಳ ಗದ್ದಲ ಆಕೈತಂದ್ರೆ ಹೊರಗೆ ಕಳಿಸ್ತಾರೆ ಅವರು, ಬಡ ಬಡ ದರ್ಶನ ಮಾಡಿ ಮಾಡಿ. ಇದು ನೋಡ್ರಿ ದೇವಸ್ಥಾನದ ಕುದ ದೇವಸ್ಥಾನದ ಕುದುರೆ ಇದೆ. ಅಲ್ಲಿಂದ ಹಿಂಗೆ ಬರೋದ್ರಿ, ಬಂದು ಹಿಂಗೆ ಎಕ್ಸಿಟ್ ಆಗಕ್ಕೆ ಈಗ ಐತ್ರಿ ಈ ಕಡೆ. ಮ್ಯಾಲಿಂದನೂ ಬರ್ಬೋದು ರೀ. ಮ್ಯಾಲಿಂದ ಬಂತಂದ್ರೂ ಇದಾಗ್ತೈತಿ. ಈಗ ಮ್ಯಾಲೆ ಹೊಂಟಾರ ನೋಡ್ರಿ ಅವ್ರು, ಮ್ಯಾಲೆ ಹೊಂಟಾರ, ನಾವು ಕೆಳಗೆ ಬರತ್ತೀವಿ. ಅಂದ್ರೆ ಮ್ಯಾಲಿಂದ ಬಂದವರು ಅಲ್ಲಿಂದ ಮ್ಯಾಗ ಹೋಗ್ತಾರೆ ರೀ. ಕೆಳಗಿಂದ ಬಂದರೆ ಏರ್ಕೊಂತ ಬಂದಿರ್ತೀವಿ. ಇಲ್ಲಿಂದ ಡೈರೆಕ್ಟ್ ಬಂದ್ರೆ ಗರ್ಭಗುಡಿ ಬಂದಿರುತ್ತೆ. ಈಗ ನಾವು ಕೆ ಮ್ಯಾಲಿಂದ ಕೆಳಗಿಂದ ಮೆಟ್ಲು ಏರ್ಕೊತ ಬಂದೀವಿ ರೀ. ಈಗ ವಾಪಸ್ ಮೆಟ್ಲು ಏರ್ಕೊಂತ ಕೆಳಗೆ ಹೊಂಟೀವಿ ರೀ. ಇದು ನೋಡಿ ಚಪ್ಪಲ್ ಕಳ್ಯಾಕ ರೀ ಎಲ್ಲ ತಿರುಪತಿ ಒಳಗೆ ಹೆಂಗೆ ಐತಲ್ಲ ರೀ, ಹಂಗೆ ಐತ್ರಿ ಇಲ್ಲೂ. ತಿರುಪತಿ ಒಳಗೆ ಹೆಂಗೆಲ್ಲ ಇದನ್ನ ಮಾಡ್ಯಾರಲ್ಲ ರೀ, ಮ್ಯಾಗ ಬಿಸಿಲಾಗ ಇದಾಗಲ್ದಂಗೆ ನೋಡಿರಿ. ಇದು ಇದೆಲ್ಲ ಕಟ್ಟ ಇದು ಮಾಡ್ಯಾರ ರೀ, ಗ್ರಿಲ್ ಹಾಕಿ ಸೊ ಸೀಟ್ ಹಾಕಿಬಿಟ್ಟಾರ ರೀ. ಅಂದ್ರೆ ಬಿಸಿಲಾಗ ಹೋದ್ರೂ ಒಳಗೆ ಏನಾಗಬಾರ್ದು ರೀ. ಒಳಗೆ ನೀರಿನ ವ್ಯವಸ್ಥೆನೂ ಐತ್ರಿ ಅಲ್ಲಿ. ಆರಾಮ್ ಸರಿ ದೇವಸ್ಥಾನ ದರ್ಶನ ಪಡ್ಕೋಬೋದು ರೀ. ಜಾತ್ರೆ ಇತ್ತಂದ್ರೆ ಮಂದಿ ಭಾಳ ಗದ್ದಲ ಇರ್ತೈತೆ ರೀ. ಹಾಗೆಲ್ಲ ವ್ಯವಸ್ಥೆ ಮಾಡ್ಯಾರ ರೀ ಕಮಿಟಿಯವ್ರು. ದೇವಸ್ಥಾನಕ್ಕೆ ಮ ಜನನೂ ಭಾಳ ಬರ್ತಾರೆ ರೀ. ಇಲ್ಲಿಂದ ಹಿಂಗೆ ಒಳಗೆ ಹೋಗ್ಬೋದು ರೀ. ಒಳಗೆ ಹೋಗಿ ಹಿಂಗೆ ಕ್ಯೂ ಹಚ್ಚೋದು, ಡೈರೆಕ್ಟ್ ಗರ್ಭಗುಡಿಗೆ ಹೋಗ್ತೈತೆ ರೀ ಇದು. ಈಗ ಗದ್ದಲಿಲ್ಲ ಅಂತಲೇ ಇದನ್ನೆಲ್ಲ ಹಂಗೆ ಬಿಟ್ಟಾರ ರೀ. ಹೋಗುತ್ತ ಮುಂದೂ ಆ ಕಡೆಯಿಂದ ಏರ್ಕೊಂತ ಗುಡಿಗೆ ಬ ಪ್ರವೇಶ ಆಕತ್ರಿ. ಹಿಂಗೆ ಎಕ್ಸಿಟ್ ಆಗೋದು ಹಿಂಗೆ ರೀ. ಮತ್ತು ಮ್ಯಾಲೂ ಐತ್ರಿ, ಮ್ಯಾಲಿಂದ ಬರ್ಬೋದು, ಹಂಗೆ ಹೋಗ್ಬೋದು ಬರ್ಬೋದು. ಅದು ಅವ್ರು ಇದನ್ನ ಅವ್ರ ಅವ್ರದ್ದು ಇದನ್ನ ಹೆಂಗೆ ಇರ್ತೈತೆ ಹಂಗೆ ದರ್ಶನ ಮಾಡ್ತಾರೆ ರೀ. ಯಾವ ಸಮೀಪ ಆಕೈತೆ ಅದು ಎಲ್ಲ ಕಾರ್ ಪಾರ್ಕಿಂಗ್ ಎಲ್ಲ ಥರ ಗಾಡಿ ಪಾರ್ಕಿಂಗು ಎಲ್ಲ ಐತ್ರಿ ಇಲ್ಲಿ. ಬರ್ರಿ, ಎಲ್ಲ ವಿಸಿಟ್ ಮಾಡಿರಿ, ಆಶೀರ್ವಾದ.